ನಮಸ್ತೆ ಸ್ನೇಹಿತರೆ, ಎಸ್ ವಿ ರಿಯಲ್ ಎಸ್ಟೇಟ್ ಹಾಸನ್ಗೆ ಸ್ವಾಗತ. ನಾನಿವತ್ತು ನಿಮಗಾಗಿ ತಂದಿರುವ ನಮ್ಮ ಹಾಸನದ ಪ್ರಾಪರ್ಟಿ ಮೂವತ್ತು ಇಂಟು ಐವತ್ತು ಡೈಮೆನ್ಷನ್ ಕೆ ಎಚ್ ಬಿ ಸೈಟಲ್ಲಿ ಕಟ್ಟಿರುವಂಥ ನಾರ್ತ್ ಉತ್ತರ ಫೇಸಿಂಗ್ ಇರುವಂಥ ನಾಲ್ಕು ಬೆಡ್ರೂಮ್ ಇರುವಂಥ individual fully furnished duplex house. ಈ ಬಿಲ್ಡಿಂಗಲ್ಲಿ ಎಲ್ಲ ಕಿಟಕಿ ಮತ್ತು ಡೋರ್ಗಳಿಗೆ ಟೀಕ್ ವುಡ್ ಮೆಟೀರಿಯಲ್ಸ್ ಯೂಸ್ ಮಾಡಿದ್ದಾರೆ. ಕಾರ್ ಪಾರ್ಕಿಂಗ್ ಮತ್ತು ಓನ್ ಬೋರ್ವೆಲ್ ಕೂಡ ಇದೆ. ಈ ಮನೆ ಕಟ್ಟಿ ಕೇವಲ ನಾಲ್ಕು ತಿಂಗಳಾಗಿದೆ. ಈ individual four B H K fully furnished duplex ಹೌಸ್ಗೆ ಒಂದು ಕೋಟಿ ನಲವತ್ತೆರಡು ಲಕ್ಷ ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗೋಷಿಯಬಲ್ ಕೂಡ ಆಗುತ್ತೆ. ಹಾಗೆ ಈ ಪ್ರಾಪರ್ಟಿ ಪರ್ಚೇಸ್ಗೆ ನಿಮಗೆ ಲೋನ್ ಬೇಕಿದ್ದಲ್ಲಿ ನಾವೇ ಕೂಡ ಮಾಡಿಸ್ಕೊಡ್ತೇವೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲಿರುವ ನಂಬರ್ಗೆ ಕಾಲ್ ಮಾಡಿ ಅಥವಾ ನಮ್ಮ ಸತ್ಯಮಂಗಲದ ಅರವತ್ತಡಿ ಮುಖ್ಯ ರಸ್ತೆಯಲ್ಲಿರುವಂಥ ನಮ್ಮ ಎಸ್ ವಿ ರಿಯಲ್ ಎಸ್ಟೇಟ್ ಆಫೀಸ್ಗೆ ಭೇಟಿ ನೀಡಿ. ಮತ್ತೊಂದು ಹೊಸ ಪ್ರಾಪರ್ಟಿಯೊಂದಿಗೆ ಸಿಗೋಣ. ನಮಸ್ತೆ, Rakesh Hassan.